ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಂದಾ ಗೋಲ್ಡ್ ಅರ್ಪಿಸುವಂತಹ ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ನಾವು ಅಂಬಲ್ಪಾಡಿಯಲ್ಲಿದ್ದೇವೆ. ಉಡುಪಿ ಜಿಲ್ಲೆಯ ಅಂಬಲ್ಪಾಡಿಯಲ್ಲಿ ನಾವಿದ್ದೇವೆ. ಇಲ್ಲಿ ನೀವೆಲ್ಲ ಗಮನಿಸಬಹುದು, ಏನು ಇಲ್ಲಿ ಒಂದು ಕಡೆ ಕಾಮಗಾರಿ ನಡೀತಾ ಇದೆ, ಇನ್ನೊಂದು ಕಡೆ ಸರ್ವಿಸ್ ರಸ್ತೆ ಸಂಪೂರ್ಣ ಹದಗೆಟ್ಟಿದೆ. ಇಲ್ಲಿನ ಸ್ಥಳೀಯರಿಗೆ ಹೊರತುಪಡಿಸಿ ಇಲ್ಲಿಂದ ಏನು ಈ ಮಾರ್ಗವಾಗಿ ಸಂಚರಿಸ್ತಾರೆ, ಹೆದ್ದಾರಿಯನ್ನ ಬಂದ್ ಮಾಡಿ ಕಾಮಗಾರಿ ಆಗ್ತಾ ಇರೋದ್ರಿಂದ ಸರ್ವಿಸ್ ರಸ್ತೆಯಲ್ಲಿ ವಾಹನ ಸಂಚಾರ ಮಾಡುತ್ತವೆ. ಬಹಳಷ್ಟು ಕಷ್ಟಕರ ಹೊಂಡ ಗುಂಡಿಗಳಿಂದ ಈ ರಸ್ತೆ. ಇಲ್ಲಿಯ ಬಗ್ಗೆ ಸ್ಥಳೀಯರೇನು ಹೇಳ್ತಾರೆ, ಅವರ ಅಭಿಪ್ರಾಯ ಏನು ಕೇಳೋಣ ಅವರ ಬಾಯಿಂದ. ಸರ್ ನಮಸ್ತೆ.
ಇದು ಕಾಮಗಾರಿ ಸಾಧಾರಣ ಕಾಮಗಾರಿ ಆಗುವ ಮುಂಚೆ ಎಲ್ಲ ಒಂದು ಇಲ್ಲಿ ಮೀಟಿಂಗ್ ಎಲ್ಲ ನಡೆಯಿತು. ಆವಾಗ ಕಾಮಗಾರಿಯನ್ನು ಒಂದು ಸಮರ್ಪಕವಾಗಿ ಮುಗಿಸ್ಕೊಡ್ತೇನೆ ಅಂತ ಹೇಳಿದ್ದಾರೆ. ಕಾಮಗಾರಿಯ ಮೊದಲೇ ಇದೊಂದು ಸರ್ವಿಸ್ ರೋಡ್ ಸರಿ ಮಾಡಬೇಕಿತ್ತು. ಇದು ಏಕಾಏಕಿ ಮುಂದಿನ ದಿವಸ ಬಂದರು, ಅಗೆದ್ರು, ರಾತಾರಾತ್ರಿ ಹೊಂಡ ತೋಡಿದರು, ಕಾಮಗಾರಿ ಪ್ರಾರಂಭಿಸಿದರು. ಜನಗಳ ಪಬ್ಲಿಕ್ ಟ್ಯಾಕ್ಸಿನಿಂದ ಇಲ್ಲಿ ವರ್ಕ್ ಆಗ್ತಾ ಇರೋದು. ಇದಕ್ಕೆ ನಿಜವಾಗಿಯೂ ಇದು ಇಲ್ಲಿಯ ಜನಪ್ರತಿನಿಧಿಗಳು ಗಮನ ಹರಿಸಬೇಕು ಮತ್ತು ಇದರ ಬಗ್ಗೆ ಯಥೇಚ್ಛವಾಗಿ ಗಮನ ಹರಿಸಿದಂಥ ಈ ನಾಗರಿಕ ರಕ್ಷಣಾ ವೇದಿಕೆಯವರು ಸಹ ಗಮನ ಹರಿಸಬೇಕು. ಯಾಕೆಂದರೆ ಪಬ್ಲಿಕ್ ಎಲ್ಲ ರೋಡಲ್ಲಿ ಬೀಳ್ತಾ ಇದ್ದಾರೆ. ನಾವೊಂದು ಎರಡು ಮೂರು ದಿವಸ ಮುಂಚೆ ರಾತ್ರಿ ಎಲ್ಲ ಶ್ರಮದಾನ ಮಾಡಿ ಎಲ್ಲ ರೋಡನ್ನೆಲ್ಲ ಸರಿ ಮಾಡಿದ್ದೇವೆ. ಇವತ್ತೆಲ್ಲ ಟ್ರಾಫಿಕ್ ಟ್ರಾಫಿಕ್ ಎಸ್ ಐ ಅವರೆಲ್ಲ ಬಂದು ಅವರಿಂದ ಎಲ್ಲ ಕೆಲಸ ಮಾಡಿಸಿದ್ದಾರೆ. ಎಲ್ಲ ಪಬ್ಲಿಕ್ಕಿನ ಜೀವ ಎಲ್ಲ ಹಾನಿ ಆದರೆ, ಅವರ ಜೀವ ಹೋದರೆ ಅದಕ್ಕೆ ಯಾರು ಗಮನ ಕೊಡೋದು? ಅವರ ಮನೆಯವರ ಬಗ್ಗೆ ಯಾರು ಕಾಳಜಿ ವಹಿಸುವುದು? ಇಂಥ ಎಲ್ಲ ದುಸ್ಥಿತಿಯಲ್ಲಿ ರೋಡ್ ಮಾಡುವಾಗ ಇಲ್ಲಿಯ ಸಂಬಂಧಪಟ್ಟ ಇಂಜಿನಿಯರ್ ಆಗಲಿ ಯಾರತ್ತಾದರೂ ನಾವು ಫೋನ್ ಮುಖಾಂತರ ಮಾತಾಡಿದರೆ ಅಸಡ್ಡೆ ಉತ್ತರ ಕೊಡ್ತಾರೆ. ಇದು ನಮಗೆ ಸೀಮಿತ ಅಲ್ಲ, ಅವರಿಗೆ ಸೀಮಿತ, ಅವರಿಗೆ ಸೀಮಿತ, ನಮಗೆ ಸೀಮಿತ. ಹಾಗಾದರೆ ಪಬ್ಲಿಕ್ ಯಾರ ಹತ್ರ ಕೇಳೋದು? ಇವತ್ತು ಟ್ರಾಫಿಕ್ ಎಸ್ ಐ ಅವರೆಲ್ಲ ಬಂದು ತುಂಬ ಶ್ರಮವಹಿಸಿದ್ದಾರೆ. ಅವರಿಗೆ ನಾನೀಗ ಡಿಪಾರ್ಟ್ಮೆಂಟ್ ಧನ್ಯವಾದ ಹೇಳ್ತೇನೆ. ಯಾಕೆಂದರೆ ಅವರು ಸಹ ಬಂದೊಂದು ಕೆಲಸ ಮಾಡುವ ಸ್ಥಿತಿ ಬಂದಿತ್ತು. ನಾವು ಇಲ್ಲಿ ಬ ಪಬ್ಲಿಕ್ನವರೆಲ್ಲ ಸೇರಿ ರಾತ್ರಿ ಎಲ್ಲ ಕೆಲಸ ಮಾಡ್ತೀವಿ. ಇದಕ್ಕೆ ಸಂಬಂಧಪಟ್ಟವರೆಲ್ಲ ಗಮನ ಹರಿಸಿ ಈ ರೋಡನ್ನು ಆದಷ್ಟು ಬೇಗ ಕ್ಲಿಯರ್ ಕಾಣಗೊಳಿಸಿ ಜನಸಾಮಾನ್ಯರಿಗೆ ಒಂದು ಸಿಗುವ ಹಾಗೆ ಮಾಡಿ ಅಂತ ನಾನು ಎಲ್ಲ ನಿಮ್ಮ ಈ ವೀಕ್ಷಣೆಯ ಪರವಾಗಿ ಬೇಡಿಕೊಳ್ತೇನೆ.
ಸರ್, ಇದು ಸಾಮಾನ್ಯವಾಗಿ ಎಷ್ಟು ಹೊತ್ತಿಗೆ ಇಲ್ಲಿ ಬ್ಲಾಕ್ ಆಗ್ತದೆ, ಏನಾದ್ರು ಟ್ರಾಫಿಕ್ ಬ್ಲಾಕ್ ಆಗೋ ಸಮಸ್ಯೆ ಇರ್ತದೆ ಅಂತ ಹೇಳಿ ಕೇಳ್ಪಟ್ವಿ. ಹಾಗಾಗಿ
ಇದು ಕಾಮಗಾರಿ ಆದ ಪ್ರಾರಂಭದಿಂದಲೇ ಇದು ಟ್ರಾಫಿಕ್ ಜಾಮೇ. ಇದು ಕಾಮಗಾರಿ ಪ್ರಾರಂಭ ಯಾವತ್ತಿನಿಂದ ಮಾಡಿದ ಆವತ್ತಿನಿಂದ ಟ್ರಾಫಿಕ್ ಜಾಮೇ. ಇದರ ಬಗ್ಗೆ ಯಾರು ಅವರು ಕೆಲಸ ಮಾಡುವವರು ಸಹ ಅದರ ಬಗ್ಗೆ ಒಂದು ಕ ಸಮರ್ಪಕವಾದ ಮಾಹಿತಿಯನ್ನು ಕಲೆ ಹಾಕಲಿಲ್ಲ. ಇಲ್ಲಿ ಮಾಹಿತಿ ಯಾವ ರೀತಿ ಮಾಡ್ಬೋದು, ಇದಕ್ಕೆ ಸರ್ವಿಸ್ ರೋಡನ್ನು ಎಷ್ಟು ಅಗಲ ಇಟ್ಟುಕೊಂಡು ಕೆಲಸ ಪ್ರಾರಂಭ, ಅದರ ಬಗ್ಗೆ ಚಿಂತನೆ ಮಾಡದೆ ಏಕೇಕಿ ಕಾಮಗಾರಿ ಮಾಡಿದ್ದ ಪ್ರಾರಂಭ ಇದು. ಈ ಪ್ರಾರಂಭ ಮಾಡುವ ಮೊದಲಿಗೆ ನಾವು ಜನಸಾಮಾನ್ಯರಿಗೆ ಹೇಗೆ ಈ ರೋಡನ್ನೆಲ್ಲ ಬಿಡಿಸಿಕೊಡ್ಬೇಕು, ಆ ರೀತಿಯಲ್ಲಿ ಒಂದು ಚಿಂತನೆ ಮಾಡಬೇಕು. ಅದನ್ನೇ ಮಾಡದೆ ಏಕಾಏಕಿ ಅಲ್ಲಿ ಸಂತೆಕಟ್ಟೆಯಲ್ಲಿ ಬ್ಲಾಕ್ ಆಯಿತು, ಇಲ್ಲಿ ಕರೋಲಿ ಕರಾವಳಿಯಲ್ಲಿ ಬ್ಲಾಕ್ ಆಯಿತು, ಇಲ್ಲಿ ಅಂಬಲ್ಪಾಡಿ ಬ್ಲಾಕ್ ಆಯಿತು, ಇನ್ನು ಕಟ್ಪಾಡಿಯಲ್ಲಿ ಬ್ಲಾಕ್ ಮಾಡ್ತೇನೆ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಪಬ್ಲಿಕ್ ಏನು ಉತ್ತರ ಕೊಡೋದು? ಪಬ್ಲಿಕ್ ಯಾರ ಹತ್ರ ಹೇಳುವುದು ಇದನ್ನು? ಇದರ ಬಗ್ಗೆ ಸೂಕ್ತವಾದ ಕ ಇದರಲ್ಲೊಂದು ಎಮ್ ಎಮ್ ಎಲ್ ಎ ನಮ್ಮ ಯಶ್ಪಾಲ್ ಸುವರ್ಣ ಅವರು ಒಳ್ಳೆ ರೀತಿ ಕೆಲಸ ಮಾಡ್ತಾರೆ. ಆದರೆ ನಾನು ಅವರ ಬಗ್ಗೆ ಒಂದು ಅಭಿಮತ. ಇಲ್ಲಿ ಜನಸಾಮಾನ್ಯರ ಬಗ್ಗೆ ನೀವು ಸ್ವಲ್ಪ ಗಮನ ಹರಿಸಿ. ತುಂಬ ಒಂದು ದು ದುಸ್ಥಿತಿಯಾಗಿದೆ ರೋಡಿನದ್ದು.
ಅಂದ್ರೆ ಒಂದು ಕಾಮಗಾರಿ ಆದ್ರೂ ಇಲ್ಲಿ ಸರ್ವಿಸ್ ರಸ್ತೆ ದುರಸ್ತಿ ಪಡಿಸಿದ್ರೆ ಉತ್ತಮವಾ ನಿಮ್ಮ ಪ್ರಕಾರ?
ಅಲ್ಲ, ಈಗ ಸರ್ವಿಸ್ ರೋಡು ದುರಸ್ತಿ ಆದರೆ ಜನಸಾಮಾನ್ಯರಿಗೊಂದು ಹೋಗಿ ಬರಲಿಕ್ಕೆ ಒಂದು ಅನುಕೂಲ ಆಗ್ತದಲ್ಲ. ಇದು ಇಲ್ಲಿ ಈ ಹೆಂಗಸರೆಲ್ಲ ಒಂದು ಸಣ್ಣ ಸಣ್ಣ ವೆಹಿಕಲಲ್ಲಿ ಹೋಗುವಾಗ ಬಿದ್ದು ಕೈಕಾಲು ಮುಖ ಎಲ್ಲ ಇದು ಆಗಿದ್ರೆ ಯಾರ ಅವರ ಜೀವಕ್ಕೆ ಯಾರು ಬೆಲೆ ಕೊಡೋದು? ಬೆಲೆ ಉಂಟಲ್ಲ, ಮನುಷ್ಯನ ಜೀವಕ್ಕೆ ಮೊದಲ ಆದ್ಯತೆ ಕೊಡಬೇಕಲ್ಲ ನಾವು, ಅದು ಇವರು ಕೊಡಬೇಕಲ್ಲ. ಇದನ್ನು ಮಾಡದೆ ಏಕೆ ಏಕೆ ಸರ್ವಿಸ್ ರೋಡನ್ನು, ಸಣ್ಣ ಮಟ್ಟದ ಸರ್ವಿಸ್ ರೋಡ್ ಇರುವುದು, ಅದನ್ನು ಸರಿಯಾದ ರೀತಿಯಲ್ಲಿ ಒಂದು ದುರಸ್ತಿ ಮಾಡಿ ಕಾಮಗಾರಿ ಮಾಡಬೇಕಲ್ಲ. ಇದಕ್ಕೆ ಯಾರು ಹೊಣೆಗಾರರು? ಈಗ ನೋಡಿ, ಅಲ್ಲಿ ನೋಡಿ ನೀವೀಗ ಹೊಂಡ ಹೊಂಡ ಬಿದ್ದು ಎಷ್ಟು ಜನ ನಿನ್ನೆ ರಾತ್ರಿಯಿಂದ ಬೀಳ್ತಾ ಇದ್ದಾರೆ. ಇದಕ್ಕೆ ಯಾರು ಜವಾಬ್ದಾರಿ ಕೊಡೋದು? ಇದನ್ನು ನಿಮ್ಮ ವಾಹಿನಿಯಿಂದ ಇದನ್ನು ಎಲ್ಲರಿಗೆ ಮುಟ್ಟಿಸುವ ಹಾಗೆ ಮಾಡಿ.
ಮಳೆಗಾಲಕ್ಕೆ ಎಲ್ಲ ಹಾಂ ಹೋಗಿದೆ, ಒಡೆದೋಗಿದೆ. ಅದು ಎಲ್ರಿಗೂ ನೋಡಿ, ಈ ಕಡೆಯಿಂದಲೂ ಹೋಗಬೇಕು, ಅಂಬಲ್ಪಾಡಿ ಕಡೆಯಿಂದ ಬಂದದ್ದು, ಮತ್ತು ಕಿನ್ನಿಮುಲ್ಕಿ ಕಡೆಯಿಂದ. ಆದ್ದರಿಂದ ಅಲ್ಲಿ ಇಲ್ಲಿ ಹೋಗುವಾಗ ನೋಡಿ ಎಲ್ಲ ಇದಾಗಿ ಹೋಗಿದೆ. ಅಲ್ಲ, ಇಷ್ಟು ತನಕ ಏನು ತೊಂದರೆ ಆಗಲಿಲ್ಲ, ಆದರೂ ಒಂದು ಒಳ್ಳೇದು ಮಾಡಿಕೊಟ್ರೆ ಒಳ್ಳೆಯದಲ್ಲ ಅಂತೇಳಿ.
ಹೌದು, ಆದ್ರೆ ರಸ್ತೆಯಲ್ಲಿ ಅಂದ್ರೆ ವಾಹನ, ದೊಡ್ಡ ದೊಡ್ಡ ವಾಹನಗಳೆಲ್ಲ ಸರ್ವಿಸ್ ರಸ್ತೆಯಲ್ಲಿ ಹೋಗುವ ಇಲ್ಲಿಂದಾನೇ ವಾಹನಗಳು ಹೋಗ್ತವೆ ಅಲ್ವಾ?
ಹೌದೌದು, ಎಲ್ಲ ಹೋಗ್ತದೆ. ಹೌದೌದು,
ನೀವಿಲ್ಲಿ ಸ್ಥಳೀಯರ ಸರ್? ಎಷ್ಟು ವರ್ಷದಿಂದ ನೀವು ಇಲ್ಲಿದ್ದೀರಿ ಅಂತ?
ನಾವು ಇಲ್ಲೇ ಒಂದು ಅರವತ್ತು ವರ್ಷದಿಂದ ಇಲ್ಲಿದ್ದೇವೆ. ಹೌದೌದು, ನಾವಿಲ್ಲಿ ಕಿದಿಯೂರು, ಅಂಬಲ್ಪಾಡಿ ಕಿದಿಯೂರಿನಲ್ಲೇ ಇದ್ದವರು. ಆದರೂ ನಾವು ಮುಂಚೆ ಎಲ್ಲ ಈಗ ಸರಿಯಾಗಿತ್ತಲ್ಲ, ಆದರೆ ಈಗ ಈಗ ರೋಡೆಲ್ಲ ಚೇಂಜ್ ಆಗಬೇಕಲ್ಲ, ಒಂದು ಒಂದೇ ಲೆಕ್ಕ ಇರುವುದಿಲ್ಲ, ಆದರೆ ಅಭಿವೃದ್ಧಿ ಆಗಬೇಕು.
ಹೌದೌದು, ಅಭಿವೃದ್ಧಿ ಆಗ್ಬೇಕು.
ಆದ್ದರಿಂದ ಒಳ್ಳೆ ರೀತಿಯಲ್ಲಿ ಇನ್ನು ಇಲ್ಲಿ ಏನೋ ಈಗ ಆಕ್ಸಿಡೆಂಟ್ ಏನೂ ಆಗಲಿಲ್ಲ ನೋಡಿ, ಒಳ್ಳೆಯದ್ರಲ್ಲಿ ಹೋಗ್ತಾ ಇದ್ದಾರೆ.
ಅಂದ್ರೆ ಹೆಚ್ಚಾಗಿ ಬೆಳಿಗ್ಗೆ ಅಥವಾ ಸಂಜೆ ಹೊತ್ತು ಕೆಲಸಕ್ಕೆ ಹೋಗುವ, ಅಂದ್ರೆ ಪೋಷಕರು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗುವ ಆ ಹೊತ್ತಲ್ಲಿ ಬ್ಲಾಕ್ ಆಗ್ತದ ಅಥವಾ ಒಂದೇ ಸಮನೆ ಇದೇ ರೀತಿ ವಾಹನಗಳು ಇಲ್ಲಿ ಟ್ರಾಫಿಕ್ ಜಾಮ್ ಸಮಸ್ಯೆ ಏನಾದ್ರು ಉಂಟಾ ಅಂತ ಹೇಳಿ?
ಹೌದು, ಒಂದು ಒಂಬತ್ತು ಗಂಟೆ ಟೈಮಿಗೆ ಶಾಲೆಗೆಲ್ಲ ಸ್ಕೂಲ್ಗೆಲ್ಲ ಹೋಗುವ ಟೈಮು, ಸ್ಕೂಟರು, ಬೈಕ್ ಮತ್ತು ಕಾರ್ನಲ್ಲಿ ಮತ್ತು ಸಿಟಿ ಬಸ್ ಎಲ್ಲ ಇರ್ತದೆ.
ಹೋಗ್ತಾ ಬರ್ತಾ ಇರ್ತಾರೆ. ಆದರೂ ಏನೂ ಗಲಾಟೆ ಅದು ಇದು ಆಗೋದಿಲ್ಲ, ಒಳ್ಳೆ ರೀತಿಯಲ್ಲಿ ಹೋಗ್ತಾರೆ. ಹೌದು, ಆದರೂ ಇನ್ನೂ ಒಳ್ಳೆಯದು ಮಾಡಿ ಕೊಟ್ಟರೆ ಒಳ್ಳೆಯದಿತ್ತು. ಹೌದು, ಅಷ್ಟೇ ಹೇಳೋದು ನಾವು. ಹೌದು,
ಅಂದ್ರೆ ಈಗ ಮಳೆಗಾಲ ಆಗ್ಲಿಕ್ಕೆ ಹೋಗಿ ಈಗ ಹೊಂಡ ಗುಂಡಿಗಳೆಲ್ಲ ನೀರೆಲ್ಲ ನಿಂತು ವಾಹನ ಸವಾರರು ಬೀಳ್ತಾರೆ, ಅಪಘಾತಗಳು ಆಗ್ತದೆ ಅಂತ ಒಂದಷ್ಟು ಜನ ಹೇಳ್ತಾರೆ. ಅದರ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಹೇಳಿಕೊಂಡು ಸರ್?
ಆದ್ದರಿಂದ ಇಷ್ಟೇನಕ್ಕೇನು ಆಗಲಿಲ್ಲ, ಆದರೂ ಹೇಳಲಿಕ್ಕೆ ಆಗೋದಿಲ್ಲ. ಇನ್ನು ಸ್ವಲ್ಪ ಸ್ವಲ್ಪ ಜಾಸ್ತಿ ಹೊಂಡ ಎಲ್ಲ ಬಿದ್ದರೆ ಸ್ವಲ್ಪ ಬೀಳುವ ಎಲ್ಲ ಚಾನ್ಸ್ ಉಂಟು, ಪೆಟ್ಟಾಗುವ ಚಾನ್ಸ್ ಉಂಟು. ಆದ್ದರಿಂದ ಅದನ್ನು ಈಗಲೇ ಸರಿ ಮಾಡಿಸಿ ಕೊಟ್ಟರೆ ಒಳ್ಳೆಯದು. ಈಗ ಮಳೆಗಾಲ
ಈ ಮೂಲಕ ನೀವು ಅಂದ್ರೆ ನಗರಸಭೆಗೆ ಏನಾದ್ರು ಹೇಳುದಿದ್ರೆ, ಅಂದ್ರೆ ರಸ್ತೆ ದುರಸ್ತಿ ಪಡಿಸಿದ್ರೆ ಉತ್ತಮನ ಅಥವಾ ಇದು ಕಾಮಗಾರಿ ಆಗಲು ಇದೇ ರೀತಿ ಮುಂದುವರೆದ್ರೆ ಬಹಳ ಕಷ್ಟ ಆಗುತ್ತೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸ್ವಲ್ಪ ಇಲ್ಲಿ ಸ್ವಲ್ಪ ಪ್ಯಾಚ್ ಹಾಕಿ ಅಷ್ಟು ತನಕ ಕೊಟ್ಟರೆ ಒಳ್ಳೆಯದು. ಮತ್ತೆಲ್ಲ ಕ್ಲಿಯರಾಗಿ ಮಾಡ್ತಾರಲ್ವ, ಅಷ್ಟು ತನಕ ಸ್ವಲ್ಪ ಹೊಂಡ ಬಿದ್ದಲ್ಲಿ ಸ್ವಲ್ಪ ಒಳ್ಳೇದು ಮಾಡಿ ಕೊಟ್ಟರೆ ಒಳ್ಳೆಯದು.
ಎಷ್ಟು ಎಲ್ಲಿಂದ ಎಲ್ಲಿವರೆಗೆ ಪ್ಯಾಚ್ ವರ್ಕ್ ಮಾಡಬೇಕಾಗುತ್ತೆ?
ಸಾಧಾರಣ ಇಲ್ಲಿ ಓ ಕಿನ್ನಿಮುಲ್ಕಿಯಿಂದ ಮತ್ತು ಇಲ್ಲಿ ಸಾಧಾರಣ ಒಂದು ಅತ್ಲಾಗೆಲ್ಲ ಇಲ್ಲ, ಇಲ್ಲಿ ಅಂಬಲಪಾಡಿ ಜಂಕ್ಷನ್ವರೆಗೆ ಸ್ವಲ್ಪ ಕ್ಲಿಯರ್ ಮಾಡಿದರೆ ಸಾಕಾಗ್ತದೆ. ಹೌದು, ಹಾಗೆ ಆಯ್ತು.
ಮುಲ್ಪ ಅಂಬಲ್ಪಾಡಿ ಕಾಮಗಾರಿ ಏಪ ಸ್ಟಾರ್ಟ್ ಆತನತೆ ಆನೆಡಿಂಚಿ ಮುಲ್ಪ ಸರ್ವಿಸ್ ರಸ್ತೆ ಮಸ್ತ್ ಹಾಳಾತನಟೆ ಅಂಡ ವೆಹಿಕಲ್ ಪೋರೆ ಬರ್ರೆ ಪುರ ಬಾರಿ ಬಂಗ ಆಕ್ಸಿಡೆಂಟ್ ಪುರ ಆವೊಂದಿಪ್ಪು ನೆತ್ತ ಬಗ್ಗೆ ಮುಲ್ಪ ಲೋಕಲ್ ಉಲ್ಲರ್ ದಾದ ಪನ್ಪರ್ ಸರ್.
ಅದು ಮಲ್ದಿನ ಕರೆಕ್ಟ್ ಉಂಡು ಆಂಡಲ ಏನು ಗೊತ್ತುಂಡು ಇತ್ತೆ ಬರ್ಸದ ಒಂದಕ್ಕೋಸ್ಕರ ಉಂಡದೆ ಅವು ಗುರಿ ಬೂರೊಂದೇ ಉಪ್ಪುಂಡು. ಐಕ್ ಒಂಜಿ ತಾತ್ಕಾಲಿಕ ಪರಿಹಾರ ಮಲ್ತ್ ಕೊರಿಯರ್ಡ ಬಾರಿ ಲಾಯ್ಕ್ ಆಪುಂಡು. ದಾಯೆ ಪಂಡ ಅವು ಪರಿಹಾರನ ಕರೆಕ್ಟ್ ಆವೊಂದಿಜ್ಜಿ. ದಾಯೆ ಪಂಡ ಇನಿ ಪಾಡ್ನ ಗುರಿ ಎಲ್ಲೆ ಪೋಪುಂಡು. ಐಕೊಂಜಿ ಕರೆಕ್ಟ್ ಒಂಜಿ ಬೋಡಾಪಿನ ಜನಕ್ಲೆಗ್ ಬೋಡಾಪಿನ ಒಂಜಿ ವ್ಯವಸ್ಥೆ ಮಲ್ತ್ ಕೊರಿಯರ್ಡ ಬಾರಿ ಲಾಯ್ಕ್. ಪಾಡೊಂದುಲ್ಲೆರ್ ಪಾಡೊಂದುಲ್ಲೆರ್ ಅವು ಉಂತೊಂದಿಜ್ಜಿ ಬರ್ಸ ಬತ್ತುದು. ಐಕೊಂಜಿ ತಾತ್ಕಾಲಿಕ ಒಂಜಿ ಮಲ್ತ್ ಕೊರಿಯರ್ಡ ಒಂಜಿ ವ್ಯವಸ್ಥೆ ಲಾಯ್ಕ್ ಆಪುಂಡು.
ಆಕ್ಸಿಡೆಂಟ್
ನೆಟೆ ಇಜ್ಜಿ ಅವನ ಮಲ್ಲ ಗುರಿ ಇಪ್ಪೆರೆ ಪೋತುಂಡದೆ ದಾಲ ಆವೊಂದಿಜ್ಜಿ ಇದ ಮುಟ. ಬರ್ಸ ಬತ್ತುಂಡ ಪೂರ ಪೋಪುಂಡು ಮೊಕುಲು ಪಾಡ್ನೆಲ ಉಂತೊಂದಿಜ್ಜಿ. ಐಕೋಸ್ಕರ ಇತ್ತೆ ಕೆಲವು ಜನಕುಲು ಬತ್ತ್ ಮಲ್ಪುವೆರ್. ಐಕೊಂಜಿ ಪೂರ ವ್ಯವಸ್ಥೆ ಮಲ್ತೊಂದುಲ್ಲೆರ್. ಹಾಂ ಹಾಂ ಪ ಮಲ್ತ್ ಕೊರಿಯರ್ಡ ಬಾರಿ ಲಾಯ್ಕ್ ತಾತ್ಕಾಲಿಕ ಎಡ್ಡೆ ಮಲ್ತ್ ಕೊರಿಯರ್ಡ.
ನಾವು ಉಡುಪಿಯಲ್ಲಿ ಅಂಬಲ್ಪಾಡಿಯಲ್ಲಿ ಗಮನಿಸಬಹುದು, ಅಂದ್ರೆ ಹೆದ್ದಾರಿ ಕಾಮಗಾರಿ ನಡೀತಾ ಇದೆ. ಹಾಗಾಗಿ ವಾಹನಗಳೆಲ್ಲ ಸರ್ವಿಸ್ ರಸ್ತೆಯಲ್ಲಿ ಎಲ್ಲ ವಾಹನಗಳು ಘನ ವಾಹನಗಳನ್ನು ಸೇರಿ ಎಲ್ಲನೂ ಈ ಮಾರ್ಗವಾಗಿ ಚಲಿಸುತ್ತೆ. ಅಲ್ಲಲ್ಲಿ ಹೊಂಡಗುಂಡಿಗಳು, ಮಳೆ ಬಂದಿದೆ, ನೀರು ನಿಂತಿದೆ, ಬಹಳಷ್ಟು ಕಷ್ಟಕರ ಟ್ರಾಫಿಕ್ ಜಾಮ್ ಸಮಸ್ಯೆ. ನೀವು ಸ್ಥಳೀಯರು, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಸರ್.
ನಮ್ಮ ಅಭಿಪ್ರಾಯ ಏನಂತ ಹೇಳಿದರೆ, ಎನ್ ಎಚ್ ಎಲ್ ಹೋಗುವಂಥ ಎಲ್ಲ ವಾಹನಗಳು ಈಗ ಸರ್ವಿಸ್ ರೋಡ್ನಲ್ಲಿ ಬರ್ತಾ ಇದೆ. ಅದರಿಂದ ಭಾಳಷ್ಟು ತೊಂದರೆ. ಮತ್ತು ಎಲ್ಲ ಕಡೆಯಲ್ಲೂ ಹೊಂಡ ಬಿದ್ದಿದೆ. ಅದನ್ನು ಈಗ ಸರಿ ಮಾಡಿ ಸರಿ ಮಾಡ್ತೇವೆ ಅಂತ ಒಂದೆರಡು ಕಲ್ಲು ಗಿಲ್ಲು ಜಲ್ಲಿ ಹಾಕಿ ಹೋಗ್ತಾರೆ. ಒಂದು ಅರ್ಧ ಗಂಟೆಯಲ್ಲಿ ಪೂರ್ಣ ಹೋಗ್ತದೆ. ಪ್ರತಿ ದಿವಸವೂ ಇದೇ ಕೆಲಸ. ಇಲ್ಲಿ ಹೋಗುವವರಿಗೆ ಸಾಮಾನ್ಯ ಕಷ್ಟ ಇಲ್ಲ. ಈಗ ಒಂದು ಸಲ ಅಂಬಲಪಾಡಿ ಆಚೆಗೆ ಬ್ರಹ್ಮಗಿರಿಗೊಂದು ಸ್ವಲ್ಪ ಇಲ್ಲಿ ಒಂದು ಕಡೆ ಆಗಿದೆ ಆಚೆ ಪಾಸಾಗಲಿಕ್ಕೆ, ಅದನ್ನಾದರೂ ಬಿಟ್ಟರೆ ಈ ಟ್ರಾಫಿಕ್ ಇಲ್ಲಿ ಕಡಿಮೆ ಆಗ್ತದೆ, ಆಚೆಯಿಂದ ಬರ್ಬೋದು. ಅದು ಮತ್ತು ಪೊಲೀಸ್ ಇಲಾಖೆಯವರು ಹಾಗೆ, ಯಾರೆಲ್ಲ ಇಲ್ಲಿ ನಿಂತಾಗೆ ಕರಾವಳಿ ಜಂಕ್ಷನ್ ನಿಂತಾಗೆ ಇಲ್ಲಿ ನಿಲ್ಲಬೇಕು.
ಅದು ಆಕ್ಸಿಡೆಂಟ್ ಅಂತ ಆಗೋದಿಲ್ಲ ಒಂದು. ಮತ್ತು ಎನ್ ಎಚ್ನವ್ರು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಇಷ್ಟು ಮುಗಿದ್ರ ಮೇಲೂ ಈಗ ಏನೂ ಕೆಲಸ ಆಗ್ತಾ ಇಲ್ಲ, ಇಲ್ಲ ಬರೀ ಇಲ್ಲೊಂದೆರಡು ಕಲ್ಲು ಗಿಲ್ಲು ಹಾಕಿ ಹೋಗ್ತಾರೆ ಅಷ್ಟೇ. ಯಾಕಂದರೆ ಆಚೆ ಒಂದು ಕಡೆ ಬ್ರಿ ಇದಾಗಿದೆ, ಯಾವುದು ಇದಕ್ಕೆ ಅಂಡರ್ ಪಾಸ್ ಹೇಳ್ತಾರೆ, ಆ ಅಂಡರ್ ಪಾಸಲ್ಲಿ ಒಂದು ಕಡೆಯಲ್ಲಿ ಆಗಿದೆ. ಇಲ್ಲಿಂದ ಈ ಕಡೆಗೆ ಬಿಟ್ಟರೆ ಎಷ್ಟೋ ವೆಹಿಕಲ್ ಈ ಸರ್ವಿಸ್ ರೋಡಲ್ಲಿ ಬರೋದು ಕಮ್ಮಿ ಆಗ್ತದೆ. ಅದರಿಂದ ಬೇರೆ ಪರ್ಯಾಯ ರಸ್ತೆ ಹುಡುಕ್ಬೇಕಂತ.
ಮಾರ್ಗವನ್ನ
ಹೌದು. ಮತ್ತು
ಅಂದ್ರೆ ಈ ಹೊಂಡಗಳಿಂದ ಅಪಘಾತಗಳೇನಾದ್ರು ಆಗಿದ್ದುಂಟಾ?
ಆಗಿದೆ, ಎಷ್ಟೋ ಸಲ ಆಗಿದೆ. ಕೆಲವರೆಲ್ಲ ಏನು ಮಾತಾಡದೆ ಎದ್ಕೊಂಡು ಹೋದ್ದು, ಬೈಕಿನವರು ಸಿಕ್ಕಾಪಟ್ಟೆ ಇದಾಗಿದೆ. ಮತ್ತು ದೊಡ್ಡ ಗಾಡಿಯಲ್ಲಿ ಬಂದರೂ ಕೂಡಲೇ ಎದುರುಗಡೆಯಿಂದ ಒಂದೇ ಸೈಡಿಂದ ಹೋಗುದಂತ ಹೇಳ್ತಾರೆ, ಆಚೆಯಿಂದ ಬರ್ತದೆ ದೊಡ್ಡ ವೆಹಿಕಲ್. ಸೊ ಇಲ್ಲಿ ಜಾಮ್ ಆಗಿ ಬಿಡ್ತದೆ ಟ್ರಾಫಿಕ್ ಜಾಮ್. ಒಂದು ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್ ಜಾ ಜಾಮ್ ಆಗೋದುಂಟು ಇಲ್ಲಿ. ಹೌದು.
ಅಂದ್ರೆ ಏನು ಹೆದ್ದಾರಿ ಕಾಮಗಾರಿ ಗಡುವು ಮುಗಿಯಲವರೆಗೆ ಅಂಡರ್ ಇಲ್ಲಿ ಅಂಡರ್ ಪಾಸ್ ಇಂದ ಬಿಡುವ ಸಾಧ್ಯತೆ ಬಹಳ ಕಡಿಮೆ ಇರೋದ್ರಿಂದ ತಾತ್ಕಾಲಿಕವಾಗಿ ಏನು ಪರಿಹಾರ ನೀವು ಬಯಸ್ತೀರಿ ಸರ್ ನಗರಸಭೆಯಿಂದ?
ಅಲ್ಲ, ತಾತ್ಕಾಲಿಕ ಮೇಡಮ್, ಒಂದು ನಾನು ನಿಮ್ಗೆ ಟಿ ವಿ ಮುಖಾಂತರ ನಿಮ್ಮ ಯಾವುದು ಉಡುಪಿ ಚಾನಲ್ ಇವ್ರಿಗೆ ತಿಳಿಸು, ನಿಮ್ಮ ಮುಖಾಂತರ ತಿಳಿಸೋದೇನೆಂದರೆ, ಆದಷ್ಟು ನೀವು ಪ್ರೆಷರ್ ಹಾಕಿ ಡಿಪಾರ್ಟ್ಮೆಂಟಿಗೆ ತಿಳಿಸಿ ಇಲ್ಲಿಂದ ಈ ಕಡೆ ಒಂದು ಮಾರ್ಗ ಬಿಟ್ಟುಬಿಡಿ. ಯಾಕಂದರೆ ಇಲ್ಲಿ ಹೋಗ್ಲಿಕ್ಕೆ ಈಸಿ ಆಗಿದೆ, ಒಂದು ಕಡೆ ಆಗಿದೆಯಲ್ಲ ಫುಲ್ ಕಾಣಿಸ್ತದಲ್ಲ, ಆಚೆಗೆ ಬಿಟ್ಬಿಡಿ. ಅದರ ಅರ್ಧಾಂಶ ವೆಹಿಕಲ್ ಬರೋದು ಕಮ್ಮಿ ಆಗ್ತದೆ, ಅದರಲ್ಲಿ ಬರ್ಲಿಕ್ಕೆ ಆಗ್ತದೆ. ಹಾಗೆ
ಮತ್ತೊಂದು ಸರ್, ರಸ್ತೆ ದುರಸ್ತಿ ಬಗ್ಗೆ.
ರಸ್ತೆ ದುರಸ್ತಿ ಮಳೆ ಹೋದ ಕೂಡಲೇ ಮಾಡ್ತೇವೆ ಅಂತ ಹೇಳ್ತಾರೆ, ಮಳೆಗಾಲದಲ್ಲಿ ಹೇಳಲಿಕ್ಕೆ ಬರ್ತದಾ? ಹಾಂ, ಹೇಳೋದಿಲ್ಲ. ಪೂರ್ಣ ಅವರು ತಪ್ಪಂತ ಹೇಳಲಿಕ್ಕಿಲ್ಲ, ಯಾಕಂದರೆ ಫಾಸ್ಟಾಗಿ ಮಾಡಿದ್ದಾರೆ ಈ ಕೆಲಸ ಎಲ್ಲ, ಯಾರು ನಾವು ಕಾಂಟ್ರಾಕ್ಟ್ ತಗೊಂಡವರು. ಆದ್ದರಿಂದ ಅವ್ರ ಬಗ್ಗೆ ಹೆಚ್ಚು ನಮಗೇನು ಹೇಳಿ, ಈಗ ಮಾತ್ರ ಕೆಲಸ ಸ್ಟಾಪ್ ಮಾಡಿದ್ದಾರೆ, ಯಾಕಂತ ಗೊತ್ತಿಲ್ಲ. ಹೌದು,
ಕಾಂಟ್ರಾಕ್ಟ್ ತಗೊಂಡವರು ಏನು ಅದು ಹೆದ್ದಾರಿದು ಕಾಮಗಾರಿ ಆಯ್ತು ಸರ್. ಈ ಸರ್ವಿಸ್ ರಸ್ತೆ ಹದಗೆಟ್ಟಿದ್ದಾರೆ, ಇದು ಅವರ ಅಂಡರಲ್ಲಿ ಬರೋದಿಲ್ಲ ಅಂತ ಕಾಣ್ತದೆ, ಇದ್ರ ಬಗ್ಗೆ
ಅವ್ರ ಅಂಡರಲ್ಲೇ ಬರುವುದು ಇದು. ಇದು ಮಾತ್ರ ನಗರಸಭೆದು ಇದೆಲ್ಲ ಬರ್ತದೆ, ಸ್ಟೇಟಿಂದ ಹೈ ಇದು ಬರ್ತದೆ. ಅದು ಸರ್ವಿಸ್ ರಸ್ತೆ ಸಮೇತ ಅವರಿಗೆ ಎನ್ ಎಚ್ಗೆ ಬರ್ತದೆ. ಅದು ಹಾಂ, ಎನ್ ಎಚ್ ಬರ್ತದೆ, ಎನ್ ಎಚ್ನವರೇ ಮಾಡಬೇಕಾಗತ್ತೆ. ಈಗ ಎಷ್ಟೋ ಕಡೆಯಲ್ಲಿ ಮಾಡಲಿಲ್ಲ ನೋಡಿ ಸರ್ವಿಸ್ ರಸ್ತೆ, ಈಗ ಮಾಡ್ತಾ ಇದ್ದಾರೆ. ಎಂ ಪಿ ಎಲ್ಲ ಪ್ರೆಷರ್ ಹಾಕೋಕೆ ಹೋಗಿ. ಇವತ್ತಲ್ಲ, ಇದು ಆಗುವಾಗಲೇ ಆಗಬೇಕಿತ್ತು. ಮತ್ತು ಇದು ಪಿಲ್ಲರ್ ಇಟ್ಟು ಮಾಡಿದರೆ ಎಷ್ಟೋ ಒಳ್ಳೆಯಿತ್ತು. ಹಿಂದೆ ಒಂದು ಸಲ ಆದ್ದು ಮೂಲ ಹೇಗಿತ್ತಂದರೆ, ಅಲ್ಲಿ ಬಲಾಯಿಪಾದೆಯಿಂದ ಕರಾವಳಿ ಜಂಕ್ಷನ್ವರೆಗೆ ಪಿಲ್ಲರ್ ಇಟ್ಟು ರೋಡ್ ಅಂತ ಮಾಡಿದ್ದು ಪಿಲ್ಲರ್ ಮುಖಾಂತರ. ಅದು ಇದು ಸ್ಟಾರ್ಟ್ ಆಗುವಾಗ ಅದು ಮಾಡಿದರೆ ಯಾವ ಸಮಸ್ಯೆನೂ ಬರ್ತಾ ಇರಲಿಲ್ಲ. ಯಾಕಂದರೆ ನಾಲ್ಕೈದು ಕಿಲೋಮೀಟ್ರ್ ಬೆಂಗಳೂರಿನಲ್ಲಿ ಮಾಡ್ತಾರೆ ಪಿಲ್ಲರ್ ಇಟ್ಟು, ಇಲ್ಲಿ ಒಂದು ಕಿಲೋಮೀಟ್ರು ಇಲ್ಲ, ಮಾಡೋದಿಲ್ಲ. ಅದು ಅದಾಗಿ ಹೋಯ್ತು ಬಿಡಿ. ಇನ್ನು ಪರಿಹಾರ ಏನಂದ್ರೆ, ಈಗ ಸಂತೆಕಟ್ಟೆಯಲ್ಲಿ ಮಾಡಿದರು, ಅಣ್ಣ ಕಂಪ್ಲೀಟ್ ಇಡೀ ಪೇಟೆ ಹೋಯ್ತದ್ದು. ಯಾವ ಈಗ ವ್ಯಾಪಾರಸ್ಥರಿಗೆ, ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆ ಅಡಿಯಿಂದ ಹೋದ್ಮೇಲೆ ಹೊರಗಿನ ಜನರು ಬರುವುದು ಹೇಗೆ ಹೇಳಿ? ಹಾಂ, ಯಾವುದೇ ವೆಹಿಕಲ್ ನಿಲ್ಲಿಸಲಿಕ್ಕಾಗೋದಿಲ್ಲ. ಈ ಪಿಲ್ಲರ್ ಇಟ್ಟರೆ ಎಲ್ಲ ಕಾಣಿಸ್ತದೆ, ಅಲ್ಲಿ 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 ಎಲ್ಲ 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 ಕಡೆಯಿಂದ ಒಳಗೆ ಬರ್ಲಿಕ್ಕಾಗ್ತದೆ. ಹೌದೌದು.
ಸರ್, ನೀವು ಬಹಳಷ್ಟು ಸಮಯದಿಂದ ಇಲ್ಲಿ ನೋಡ್ತಾ ಇದ್ರೆ, ಇಲ್ಲಿ ಏನು ಹೆದ್ದಾರಿ ಕಾಮಗಾರಿ ಆರಂಭವಾಗಿನಿಂದ ಸರ್ವಿಸ್ ರಸ್ತೆಯಲ್ಲಿ ಸಮಸ್ಯೆ ಸ್ಟಾರ್ಟ್ ಆಗಿದೆ. ಅಂದ್ರೆ ವಾಹನಗಳು ಬ್ಲಾಕ್ ಆಗೋದು, ಅಲ್ಲಲ್ಲಿ ನಾವು ಗಮನಿಸಿದಾಗೆ ಹೊಂಡಗಳ ದೊಡ್ಡ ದೊಡ್ಡ ಹೊಂಡಗಳು ಬಿದ್ದು ವಾಹನ ಸಂಚಾರ ಬಹಳ ಕಷ್ಟ. ನೀವು ದಿನನಿತ್ಯ ನೋಡ್ತೀರಿ ಈ ಮಾರ್ಗದಲ್ಲಿ, ಈ ಅವ್ಯವಸ್ಥೆ ಬಗ್ಗೆ ನೀವೇನ್ ಹೇಳ್ತೀರಿ ಸರ್?
ತುಂಬ ಗಲಾಟೆ ಆಗ್ತಾ ಉಂಟು ಈ ಈ ವಿಷಯದಲ್ಲಿ, ತುಂಬ ಇದಾಗ್ತದೆ. ಇವತ್ತು ಬೆಳಿಗ್ಗೆ ಒಂದು ಏಳು ಗಂಟೆಗೆ ನಾನು ಡ್ಯೂಟಿಗೆ ಬಂದಿದ್ದೇನೆ. ಬರುವಾಗ ದೊಡ್ಡ ಗಾಡಿ, ಇನ್ನೊಂದು ದೊಡ್ಡ ಗಾಡಿ, ಸಣ್ಣ ಗಾಡಿ ಎಳ್ಕೊಂಡು ಹೋಯ್ತು. ಅಲ್ಲಿ ಗಲಾಟೆ ಹೊರಟು.
ಯಾರ್ದು ಮಿಸ್ಟೇಕ್ ಇದು? ಹೈವೇ ಅದು ಮಿಸ್ಟೇಕ್ ಅಲ್ವಾ? ಅವರಿಗೆ ಹೈವೇ ಅವರು ಯಾಕೆ ಬರೋದಿಲ್ಲ? ಈಗ ಬರಬೇಕು ಯಾರು? ನ್ಯಾಷನಲ್ ಹೈವೇ ಅವರು ಮಾಡಬೇಕು. ಅವರು ಮಾಡೋ ಅಲ್ಲ, ಅವರು ಬೇರೆ ಕಾಂಟ್ರಾಕ್ಟ್ನವರು. ಹೌದು, ಆದರೂ ಅವರು ಬಂದು ಪುನಃ ನೋಡಿ ಈಗ ಅವರು ಆ ಕೆಲಸ ಇವರು ಮಾಡ್ತಾಯಿದ್ದಾರೆ. ಈ ಮಣ್ಣು ತುಂಬಿಸೋದು ಅವ್ರದ್ದು ಕೆಲಸ ಅಲ್ಲಲ್ಲ. ಹೈವೇ ಹೈವೇ ಅವರು ಯಾರು ಇಲ್ವ ಹಾಗಾದರೆ? ಇಷ್ಟು ಆಕ್ಸಿಡೆಂಟ್ ಆಗ್ತಾ ಉಂಟು, ಇಷ್ಟು ಟ್ರಾಫಿಕ್ ಜಾಮ್ ಆಗ್ತಾ ಉಂಟು, ಯಾರಿಗೆ ಗತಿ ಇಲ್ಲ ಇಲ್ಲಿ? ನಮ್ಮ M L A M P ಯಾರು ಇಲ್ಲ ಇಲ್ಲಿ ಬಿಡಿ. ಹಾಗಾದರೆ ಈ ಹೊಂಡಕ್ಕೆ ಯಾರು ಗತಿ? ಹಾಂ ಹೇಳಿ. ದಿವಸ ದಿವಸ ಆಗ್ತಾ ಉಂಟು ಇಲ್ಲಿ ಗಲಾಟೆ. ಇದು ಈ ಬೆಳಿಗ್ಗೆಯಿಂದ ಸಂಜೆ ತನಕ, ಅಂದರೆ ಇಪ್ಪತ್ನಾಲ್ಕು ಗಂಟೆ ರಾತ್ರಿ ಹೀಗೇನೆ.
ಈಗ ಒಂದು ಸಾಮಾನ್ಯ ಬೆಳಿಗ್ಗೆ ಸಂಜೆ ಹಾಗಂತ ಹೇಳಿಲ್ಲ, ದಿನನಿತ್ಯ.
ಇಲ್ಲ, ಇಪ್ ದಿನ ನಿತ್ಯ. ನಾನೀಗ ಬಂದೀಗ ಹತ್ತು ಇವರು ಸ್ಟಾರ್ಟ್ ಆಗಿ ಎಂಟು ತಿಂಗಳಾಯ್ತು. ಎಂಟು ತಿಂಗಳಿಂದ ನೋಡ್ತಾ ಇದ್ದೇನೆ. ಲಾಸ್ಟ್ ಟೈಮ್ ಇಲ್ಲಿ ಹಂಡ ತೋಡಿದರು, ಒಂದು ಕಾರ್ ಬಿತ್ತು. ಅದು ಎರಡು ಗಂಟೆ ರಾತ್ರಿಗೆ ನಾನೇ ಇದ್ದದ್ದಲ್ಲಿ. ಅದು ನಾವು ಒಬ್ಬ ಒಬ್ಬ ಆಸ್ಪತ್ರೆಯವರದ್ದು ಯಾರಿಲ್ಲ. ಮತ್ತೆ ಟೂ ಒನ್ ಟೂಗೆ ಫೋನ್ ಮಾಡಿ ಅವರು ಪೊಲೀಸ್ ಬಂದು ಆಂಬುಲೆನ್ಸ್ ಬಂದು ಅವ್ರನ್ನ ಕರ್ಕೊಂಡು ಹೋದ್ರು. ಕೇರಳ ರಿಜಿಸ್ಟ್ರೇಷನ್ ಗಾಡಿ ಅದು. ಆದ್ರೂ ಯಾರು ಇಲ್ಲಿ ಬರ್ದು ನೋಡ್ತಾ ಇಲ್ಲ ಯಾವುದು ವಿಷಯ ಎಂತ. ಈಗ ಇಷ್ಟು ದಿವಸದಿಂದ ಆಗ್ತಾ ಉಂಟಿದು, ಒಂದು ಎರಡು ದಿವಸ ಅಲ್ಲ. ಒಂದು ಆಂಬುಲೆನ್ಸ್ ಹೋಗುವಾಗ ಆಗುವುದಿಲ್ಲ, ಒಂದು ಪಾಪ ಅರ್ಜೆಂಟ್ ಹೋಗಲಿಕ್ಕೆ ಯಾರಿಗಿಲ್ಲ ಅಂಥ ಪರಿಸ್ಥಿತಿ ಉಂಟು ಇಲ್ಲಿ. ಯಾರು ಕೇಳುವವರು ಇದ್ದಾರೆ ಇಲ್ಲಿ?
ಅಂದ್ರೆ ಹೊಂಡಕ್ಕೆ ಬಿದ್ದು ಏನಾದ್ರು ಅಪಘಾತಗಳಾಗಿದ್ದುಂಟಾ ಸರ್?
ನನ್ನ ಲೆಕ್ಕದಲ್ಲಿ ಅಪಘಾತ ಸಣ್ಣ ಸಣ್ಣ ಆಗ್ತಾ ಇರ್ತದೆ ಇಲ್ಲಿ. ಬೈಕ್ನವರು, ಗಾಡಿಯವರು, ಆದರೂ ಈ ಸ್ಕೂಟರ್ ರಿಕ್ಷಾದವರು ಅವರು ಎಲ್ಲ ಒಂದು ಕಲ್ಲೆಲ್ಲ ಹಾಕೋದು. ಈಗ ಬೆಳಿಗ್ಗೆ ಪೊಲೀಸವರೆಲ್ಲ ಹಾಕಿದರು. ಬೆಳಿಗ್ಗೆ ಪೊಲೀಸವರು, S P E S I ಅವರೆಲ್ಲ ಬಂದೆಲ್ಲ ಅವರೇ ಕಲ್ಲು ಹಾಕಿದ್ದಾರೆ. ಅವ್ರು ಅವರು ಮೇಡಮ್ ಸಹ ಇದ್ದರು, ಅವರು ಸಹ ಕಲ್ಲು ಹಾಕಿದ್ದಾರೆ. ನೋಡಿ, ಇಷ್ಟು ಕಲ್ಲು ಹಾಕಿದ ನಂತರ ಈಗ ಬಂದರು ಅವರು.
ಈಗ ಅವ್ರು ಹೆದ್ದಾರಿ
ಎದ್ದವರೇ ಅವರಲ್ಲ, ಆ ಕಾಂಟ್ರಾಕ್ಟ್ನವರು ಅವರು.
ಆ ಕಾಂಟ್ರಾಕ್ಟ್
ಹಾಂ, ಆ ಕಾಂಟ್ರಾಕ್ಟ್ನವರು ಬಂದು ಈಗ ಅವರನ್ನು ಫೋನ್ ಮಾಡಿ ಯಾರ ಈಗ ನಿನ್ನೆ ಎಲ್ಲ ಇದಾಗಿದೆ, ಇದು ವೈ ವೈರಲ್ ಆಗಿದೆ ಇದು. ಈ ಎಲ್ಲ ಇದಕ್ಕಾಗಿ ಎಂತ ಈ ರೋಡ್ ನೋಡಿ, ಇದನ್ನು ನೋಡಿದರೆ ಯಾರಾದರೆ ಏನು ಅಂತ ಹೇಳ್ತಾರೆ. ನಮ್ಮ ಉಡುಪಿ ಅಂದರೆ ಸುಂದರ ಉಡುಪಿ ಅಂತ ಹೇಳ್ತಾರೆ. ಯಾಕೆ?
ಬುದ್ಧಿವಂತ.
ಬುದ್ಧಿವಂತರ ಜಿಲ್ಲೆ, ಅದು ಜಿಲ್ಲೆ, ಇದು ಸುಮ್ಮನೆ ಒಂದು ಪೈಸೆ ಪ್ರಯೋಜನ ಇಲ್ಲ, ಒಂದು ಪೈಸೆ. ನಮ್ಮ ಬುದ್ಧಿವಂತರ ಜೀವನ ಇದೇ ಅಲ್ಲ. ಇಲ್ಲಿ ನಮ್ಮ ಊರಿನವರು ಎಂತ ಯಾರಿಲ್ಲ. ಅದು ಬೇರೆಯವರಾದರೆ ಒಂದು ಗಂಟೆ ಸ್ಟ್ರೈಕ್ ಮಾಡಿ ರೋಡ್ ಸರಿ ಆಗ್ತಿತ್ತು. ಇಲ್ಲಿ ಯಾರು ಮಾತಾಡಲಿಕ್ಕಿಲ್ಲ. ನಮಗೆ ಯಾಕೆ
ಅಲ್ಲ, ಈ ಮಧ್ಯೆ ಏನಂದ್ರೆ ಹೆದ್ದಾರಿ ಬಗ್ಗೆ ಒಂದು ಹೋರಾಟ ಸಮಿತಿ ಅಂತ ಮಾಡಿದ್ರು, ಅವ್ರು ಏನ್ ಹೇಳ್ತಾರೆ ಸರ್ ಈಗ?
ಅವರು ಯಾರು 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 ಇಲ್ಲಲ್ಲ. ಈಗ ಸ್ಟಾರ್ಟಿಂಗ್ನಲ್ಲಿ ಹೋರಾಟ ಅಂತ ಸಮಿತಿ ಅಂತ ಇತ್ತು, ಮತ್ತು ಆ ಹೋರಾಟ ಸಮಿತಿಯವರು ಎಲ್ಲ ಅಂತ ಗೊತ್ತಿಲ್ಲ, ಏನೂ ಇಲ್ಲ ಇಲ್ಲ.
ಅವ್ರ ಇದ್ರ ಬಗ್ಗೆ ಏನು?
ಆಗದ ಎಂಥ ರಕ್ಷಣಾ ವೇದಿಕೆ ಸುಜಯ್ ಪೂಜಾರಿ ಅವರೆಲ್ಲ ಕಲ್ಲಾಕ್ತಿದ್ರು ಇಲ್ಲಿ. ಅದೇ ಮತ್ತು ರಕ್ಷಣಾ ಅದು ಅವ್ರು ಯಾರು ಯಾರು ಅದಕ್ಕೆ ಯಾರು ಮೆಂಬರು, ಅದಕ್ಕೆ ಸದಸ್ಯರು ಯಾರು, ಅಧ್ಯಕ್ಷರು ಯಾರು ಅಂತ ಯಾರೇ ಇಲ್ಲ.
ಈಗ ನಾವಂದ್ರೆ ಹೆದ್ದಾರಿ ಪ್ರಾಧಿಕಾರ ಏನಿದೆ, ಏನು ಈ ಸರ್ವಿಸ್ ರಸ್ತೆ ಅಗಲೀಕರಣ ಅಂದ್ರೆ ಹಿನ್ನೆಲೆಯಲ್ಲಿ ಏನು ಇದೆ ಫ್ಲೈಓವರ್ ಆಗ್ತಾ ಉಂಟು, ಅದರೊಟ್ಟಿಗೆ ಇದು ಕೂಡ ಸರ್ವಿಸ್ ರಸ್ತೆಯನ್ನು ಅಗಲೀಕರಣ ಮಾಡುವ ಬಗ್ಗೆ ನೀವೇನ್ ಹೇಳ್ತೀರಿ ಸರ್? ಅಗಲೀಕರಣ
ಅಗಲೀಕರಣಕ್ಕಿಂತ ಮೊದಲು ಸುರಿಗೆ ಇದ್ದ ರೋಡನ್ನು ಸರಿ ಮಾಡಲಿ. ಅಗಲೀಕರಣ ಮಂತದ್ದು ವಿಷಯ. ಸುರಿಗೆ ಇದ್ದ ರೋಡನ್ನು ಸರಿ ರಿಪೇರಿ ಮಾಡಿದರೆ ಆಗ ಕರೆಕ್ಟ್ ಆಗ್ತದೆ, ಯಾವ ಟ್ರಾಫಿಕ್ ಜಾಮ್ ಆಗೋದಿಲ್ಲ.
ಅದರೊಂದಿಗೆ ಈಗ ಸಿಬ್ಬಂದಿಗಳನ್ನ ನಾವು ಗಮನಿಸಬಹುದು. ಈ ಕರಾವಳಿ ಬೈಪಾಸ್ ಅಲ್ಲಿ ಒಂದಿಬ್ಬರು ಸಿಬ್ಬಂದಿಗಳಿದ್ದಾರೆ, ಟ್ರಾಫಿಕ್ ಸಿಬ್ಬಂದಿಗಳು, ಪೊಲೀಸ್ ಸಿಬ್ಬಂದಿಗಳು. ಇಲ್ಲಿ ಎಷ್ಟು ಜನ ಇದ್ದಾರೆ ಸರ್?
ಇಲ್ಲಿ ಯಾರು ಇಲ್ಲ, ಇವತ್ತು ಮಾತ್ರ ಬಂದದ್ದು.
ಇಲ್ಲಾಂದ್ರೆ ಯಾರು ಇರುದಿಲ್ವಾ?
ಯಾರೂ ಇರುವುದಿಲ್ಲ, ಯಾರೂ ಇರುವುದಿಲ್ಲ. ರಾಂಗ್ ಸೈಡಲ್ಲಿ ಹೋಗ್ತಾರೆ, ಇದು ಹೋಗ್ತಾರೆ. ಎಲ್ರಿಗೂ ಅರ್ಜೆಂಟೇ ಇರೋದು, ಎಲ್ರಿಗೂ ಅರ್ಜೆಂಟೇ. ಈಗ ಮಾತ್ರ ಇವತ್ತು ಬಂದಿದ್ದಾರೆ, ನಿಂತಿದ್ದಾರೆ ಅಷ್ಟೇ. ನಾನು ಈಗ ಹತ್ತು ತಿಂಗಳಿಂದ ನಾನು ಇದ್ದೇನೆ ಇಲ್ಲಿ. ಈಗ ಯಾರು ಪೊಲೀಸ್ನವರು ಯಾರು ಇಲ್ಲ, ಇವತ್ತು ಮಾತ್ರ ಬಂದದ್ದು.
ಈಗ ಜಲ್ಲಿಯನ್ನ ಹಾಕ್ತಾ ಇದ್ದಾರೆ ನಾವು.
ಆಗ್ತಾ ಇದ್ದಾರೆ ನೋಡಿ. ಹೌದು
ಸರ್, ಈ ಮೂಲಕ ನೀವು ಅಂದ್ರೆ ಜನಪ್ರತಿನಿಧಿಗಳ ಗಮನಕ್ಕೆ ತರೋದಾದ್ರೆ, ನಾವೀಗ ಏನೇ ಒಂದು ಮನವಿಯನ್ನ ಅಥವಾ ಏನಾದ್ರು ನೀಡೋದಾದ್ರೆ ಸಂಸದರ ಮೂಲಕ ಹೇಳ್ಬೇಕಾಗತ್ತೆ.
ಹೌದು,
ಸಂಸದರಿಗೆ ನೀವು ಈ ಮುಖೇನ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಸಂಸದರು ಬರಬೇಕಲ್ವಾ? ಈಗ ನೋಡಿ, ಸಂಸದರು ಮಣಿಪಾಲಕ್ಕೆ ಹೋಗ್ತಾರೆ, ಹಿರಿಯಡ್ಕಕ್ಕೆ ಹೋಗ್ತಾರೆ, ಅಲ್ಲಿ ಮಲ್ಪೆ ರೋಡಿಗೆ ಹೋಗ್ತಾರೆ. ಈ ರೋಡ್ಗೆ ಯಾಕೆ ಬರೋದಿಲ್ಲ ಅವರು? ಬರಬೇಕಲ್ಲ ಸರ್, ಮೇಡಮ್. ಹಾಂ, ನಮ್ಮ ಎಂ ಪಿ ಅಂದರೆ ಎಲ್ಲ ಇದಕ್ಕೆ ಒಂದು ಜಿಲ್ಲೆಗೆ M P, M L A, M P ಅವರು ಇಲ್ಲಿ ಬರಬೇಕು, ಬಂದು ನೋಡಬೇಕು. ನೋಡಲೇ ಇಲ್ಲ ಅಂದರೆ
ಸಾಮಾನ್ಯ ಜನರು ಏನು ಹೇಳಿ ಮಾಡುದು?
ಏನು ಮಾಡೋದು?
ಮತ್ತೊಂದು ಸರ್, ಈಗ ಕನ್ನರ್ಪಾಡಿಗೆ ಹೋಗಿ ಬರ್ಬೇಕಾಗತ್ತೆ, ಅಂಬಲ್ಪಾಡಿಗೆ ಬರ್ಬೇಕಂತಂದ್ರೆ ಕೆಲವರು ಹೇಳ್ತಾರೆ ಒಂದು ಕಡೆ ಕಾಮಗಾರಿ ಆಗಿದೆ, ಅದು ಬಿಟ್ಟು ಕೊಟ್ರೆ ಸ್ವಲ್ಪ ಉತ್ತಮವಾಗಿತ್ತು ಅಂತ ಹೇಳಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಹೇಳಿ?
ಕಾಮಗಾರಿಗೆಯಿಂದ ಈ ರೋಡನ್ನು ಸರಿ ಮಾಡಿದರೆ, ಈ ರೋಡ್ ಸರಿ ಮಾಡಿದರೆ ಉತ್ತಮವಾಗಿ ಆಗ್ಬೋದು ನನ್ನ ಲೆಕ್ಕದಲ್ಲಿ. ಅಂದರೆ ಅಲ್ಲಿ ಅಲ್ಲಿಂದ ಕಿನ್ನಿಮುಲ್ಕಿಯಿಂದ ಕರಾವಳಿ ತನಕ ಒಂದು ರೋಡ್ ಕರೆಕ್ಟಾಗಿ ಮಾಡಿದರೆ ಕ್ಲಿಯರ್ ಆಗ್ತದೆ. ಆವಾಗ ಸಾಧಾರಣ ಒಂದು ಸ್ಕೂಟ್ರಲ್ಲಿ ಇದರಲ್ಲೆಲ್ಲ ಹೋಗ್ಬೋದು ರಾಂಗ್ ಸೈಡಲ್ಲಿ ಆರಾಮಾಗಿ, ಅಂದರೆ ಅರ್ಜೆಂಟ್ ಇದ್ದವರಿಗೆ ಹಾಗೆ.
ಇಲ್ಲಿ ಅಂಬಲ್ಪಾಡಿಯಲ್ಲಿ ಏನು ಹೆದ್ದಾರಿ ಕಾಮಗಾರಿ ಆರಂಭ ಆಗಿದ್ದರಿಂದ ಒಂದಲ್ಲ ಒಂದು ಸಮಸ್ಯೆ ಬರಲ್ಲ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ರಸ್ತೆ ಸಂಪೂರ್ಣ ಹಾಳಾಗಿದೆ, ಸರ್ವಿಸ್ ರಸ್ತೆಯಲ್ಲಿ ಸಂಚಾರ ಬಹಳ ಕಷ್ಟಕರ. ನೀವು ಸ್ಥಳೀಯರಾಗಿ ಇಲ್ಲಿದ್ದೀರಿ, ಏನ್ ಹೇಳ್ತೀರಿ ಮ್ಯಾಮ್, ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ?
ನಮಸ್ಕಾರ, ನಾನು ಇಲ್ಲಿ ನೇತ್ರತಜ್ಞೆ ಅಂಬಲ್ಪಾಡಿಯಲ್ಲಿ ಕಾರ್ತಿಕ್ ಬಿಲ್ಡಿಂಗಲ್ಲಿ. ನಮ್ಮದು ಈಗ ಇಲ್ಲಿ ಮೇಯ್ನ್ ರೋಡಲ್ಲಿ, ಸರ್ವಿಸ್ ರೋಡಲ್ಲಿ ಈ ತೊಂದರೆ ಆಗಿ ಮೇಯ್ನ್ ಕನ್ಸರ್ನ್ is safety. ಅನೇಕ ಸ್ಕೂಟ್ರಲ್ಲಿ, ಟೂ ವೀಲರಲ್ಲಿ ಹೋಗುವವರು, ಅದು ಹೊಂಡ ಎಷ್ಟು ದೊಡ್ಡದುಂಟಂದರೆ ಹೋಗುವವರೆಲ್ಲ ಆಲ್ಮೋಸ್ಟ್ ಬೀಳ್ತಾ ಇದ್ದಾರೆ. ಬಿದ್ದು ಅವರ ಅವರ ಸೇಫ್ಟಿಗೆ ಕನ್ಸರ್ನ್ ಆಗಿದೆ ಮೇಯ್ನ್ ಅದು ತೊಂದರೆ. ಮತ್ತು ಈಗ ಇಲ್ಲಿ ಹೊಂಡ ದಿನೇ ದಿನೇ ದೊಡ್ಡದಾಗ್ತಾ ಹೋದಾಗೆ ಅಲ್ಲಿ ವರ್ಕಿಂಗ್ ಅವರ್ಸ್ ನಮಗೀಗ ಏನು ಬ್ಲಾಕ್, ಇಲ್ಲಿಂದ ಕಿನ್ನಿಮುಲ್ಕಿ ಜಂಕ್ಷನ್ ತನಕ ಫುಲ್ ಬ್ಲಾಕ್ ಇದೆ. ಅಲ್ಲಿಂದ ಒಂದು ಕಿಲೋಮೀಟರ್ ದೂರ ಬರಲಿಕ್ಕೆ ಫಾರ್ಟಿ ಫೈವ್ ಮಿನಿಟ್ಸ್ ಕಾಯಬೇಕು. ನಾವೀಗ ಗೋಪುರದಿಂದ ಅಂಬಲ್ಪಾಡಿಗೆ ಬರುವ ರೋಡ್ ಬ್ಲಾಕ್ ಆದ್ದರಿಂದ ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟೇ ಒಂದು ಒನ್ ಅವರ್ ಕಿಲೋಮೀಟರ್ ಪಾಸ್ ಮಾಡಲಿಕ್ಕೆ. ಇದರಿಂದ ವರ್ಕಿಂಗ್ ಅವರ್ಸಿಗೆ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ, ವರ್ಕ್ ಕ್ವಾಲಿಟಿ ಕಮ್ಮಿ ಆಗ್ತಾ ಇದೆ, ಇಲ್ಲಿ ವ್ಯಾಪಾರ ಜನರಿಗೆ ವ್ಯಾಪಾರ ಕಮ್ಮಿ ಆಗ್ತಾ ಇದೆ. ಈ ಏರಿಯಾದಲ್ಲಿ ಅಂತೂ ಬಹಳ ಕಷ್ಟ ಆಗ್ತಾ ಇದೆ. ಸೊ ನಾಲ್ಕು ತಿಂಗಳಲ್ಲಿ ಓಪನ್ ಮಾಡಿ ಕೊಡ್ತೇವೆ, ಆಚೆಯಿಂದ ಈಚೆ ಪಾಸ್ ಮಾಡಿಸಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ನಾವು ಸರ್ಕಾರದಲ್ಲಿ ಏನು ಕೇಳ್ಕೊಳ್ಳೋದಂದರೆ ಬೇಗ ಅದನ್ನು ಮುಗಿಸಿ ಅಟ್ಲೀಸ್ಟ್ ಆ ಸರ್ವಿಸ್ ರೋಡಿಗೆ ಒಂದು ಪರಿಹಾರ ಕೊಟ್ಟು ನಮ್ಮೆಲ್ಲರಿಗೆ ಸ್ವಲ್ಪ ಸಹಾಯ ಮಾಡಿ ಅಂತ ಕೇಳ್ತಾ ಇದ್ದೇವೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಉಡುಪಿ ಜಿಲ್ಲೆ ಏನು ಅಂಬಲ್ಪಾಡಿಯ ಸಮೀಪ ನಾವು ಬಂದು ಗಮನಿಸಿದಾಗ ಈ ಹೆದ್ದಾರಿ ಸಮಸ್ಯೆಯನ್ನ ನೋಡಿದ್ರೆ ಏನಂತ ಹೇಳಿದ್ರೆ ವಾಹನ ಸಂಚಾರ ಬಹಳಷ್ಟು ಕಷ್ಟಕರ ಇಲ್ಲಿ. ಯಾಕಂತ ಹೇಳಿದ್ರೆ ಒಂದು ಕಡೆ ಹೆದ್ದಾರಿ ಕಾಮಗಾರಿ ಆರಂಭಗೊಂಡಿದೆ, ಏನು ಅಂಡರ್ ಪಾಸ್ ಕಾಮಗಾರಿ ಅಂಬಲ್ಪಾಡಿ ಕಡೆಗೆ ಹೋಗ್ಲಿಕ್ಕೆ ಏನು ಅಂಡರ್ ಪಾಸ್ ಕಾಮಗಾರಿ ಆರಂಭವಾಗಿದೆ. ಆ ಆ ದಿನದಿಂದ ಇಲ್ಲಿ ಸರ್ವಿಸ್ ರಸ್ತೆ ಅವಸ್ಥೆಯನ್ನ ಹೇಳುತ್ತಿರೋದು. ಯಾಕಂತ ಹೇಳಿದ್ರೆ ಇಲ್ಲಿ ನೀವು ಗಮನಿಸಬಹುದು, ವಾಹನಗಳು ಮಳೆ ಬರ್ತಾ ಇದೆ, ಈ ವಾಹನಗಳು ಸಂಚಾರ ಬಹಳಷ್ಟು ಕಷ್ಟಕರ ಆಗಿದೆ. ಹಾಗಿರುವಾಗ ಏನಂತ ಹೇಳಿದ್ರೆ ನಿತ್ಯ ಇಲ್ಲಿ ಅಪಘಾತಗಳು ಕೂಡ ನಡೀತಾ ಇದೆ. ಒಂದು ಕಡೆಯಲ್ಲಿ ಜಲ್ಲಿಯನ್ನು ತಂದು ಹಾಕ್ತಾರೆ, ಆದ್ರೆ ಮಳೆ ಬಂದಕ್ಕೆ ಈ ಮಳೆಗಾಲದಲ್ಲಿ ಈ ಜಲ್ಲಿಗಳು ನಿಲ್ತಾ ಇಲ್ಲ. ಇದಕ್ಕೊಂದು ಏನಾದ್ರೂ ತಾತ್ಕಾಲಿಕ ಪರಿಹಾರದ ಬದಲು ಏನಾದ್ರೂ ಶಾಶ್ವತ ಪರಿಹಾರದತ್ತ ಗಮನ ಹರಿಸಬೇಕು ಅನ್ನೋದು ಇಲ್ಲಿನ ಜನರ ಅಭಿಪ್ರಾಯ. ಅದರೊಂದಿಗೆ ಈ ಮಾರ್ಗದಲ್ಲಿ ಬಹಳಷ್ಟು ಪೋಷಕರು ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ, ಅಂದ್ರೆ ಮಹಿಳೆಯರು ಈ ಮಾರ್ಗವಾಗಿ ಸಂಚರಿಸ್ತಾರೆ. ಒಂದು ಕಡೆ ಏನಂತ ನಾವು ನೋಡೋದಾದ್ರೆ ಈಗ ಕಿನ್ನಿಮೂಲ್ಕಿಯಿಂದ ಕರಾವಳಿ ಬೈಪಾಸ್ ತನಕ ಹೆದ್ದಾರಿ ಬಂದ್ ಮಾಡಿರೋದ್ರಿಂದ ಈ ಮಾರ್ಗವಾಗಿ ವಾಹನಗಳು ಸಂಚರಿಸ ಬಹಳಷ್ಟು ಕಷ್ಟಕರ ಇಲ್ಲಿ ವಾಹನ ಸಂಚಾರ. ಹೀಗಿರುವಾಗ ಆದಷ್ಟು ಬೇಗ ಸಂಬಂಧಪಟ್ಟವರು ಇತ್ತ ಗಮನ ಹರಿಸಬೇಕು, ಸಂಸದರಿರ್ಲಿ ಏನು ಹೆದ್ದಾರಿ ಪ್ರಾಧಿಕಾರದವರು ಇತ್ತ ಗಮನ ಹರಿಸಿ ಶೀಘ್ರದಲ್ಲಿ ಇದಕ್ಕೊಂದು ಪರಿಹಾರ ಸಿಗಲಿ ಅನ್ನೋದು ನಮ್ಮ ಚಾನೆಲ್ನ ಆಶಯ. ಇದಾಗಿತ್ತು ಈ ಬಾರಿಯ ವಾಯ್ಸ್ ಆಫ್ you ವಿಶೇಷ ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ಈ ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತಿ ಉನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.